ಹಾಸಿಗೆ ಮೇಲೆ ಮಲಗಿದ ಅಮ್ಮನ ಕಡೆಯೇ ನೋಡುತ್ತಾ ಕುಳಿತಿದ್ದೆ ನಾನು. ಗೊತ್ತಿತ್ತು ನನಗೆ ನಾನು ಕೊಟ್ಟ ನಿದ್ದೆಯ ಇಂಜೆಕ್ಷನ್ ಬಹಳ ಹೊತ್ತು ಆಕೆಯನ್ನು ಮಲಗಿಸುವುದಿಲ್ಲವೆಂದು. ಹೆಚ್ಚು ಎಂದರೆ ಇನ್ನೊಂದು ಗಂಟೆಯಲ್ಲಿ ಆಕೆಗೆ ಎಚ್ಚರ ಆಗುತ್ತದೆ ಎಂಬುದು ಕೂಡ ತಿಳಿದಿತ್ತು. ಅದೆಷ್ಟು ದಿನಗಳಾಯಿತು ಅಮ್ಮ ಮಲಗಿ ಎಂದು ಲೆಕ್ಕ ಹಾಕಿದೆ. ಸೊಂಟ ನೋವು ಎಂದು ಆರು ತಿಂಗಳ ಹಿಂದೆಯೇ ಆಕೆ ಹೇಳಿದಾಗ ನನ್ನದೇ ಆಸ್ಪತ್ರೆಯಲ್ಲಿ ಸಂಪೂರ್ಣ ಚೆಕ್ ಮಾಡಿಸಿದ್ದೆ. ಬಂದ ಬರುತ್ತಿರುವ ಒಂದೊಂದೇ ರಿಪೋರ್ಟ್ ನೋಡಿ ಕಂಗಾಲಾಗಿ ಹೋಗುತ್ತಿದ್ದೆ. ಬೋನ್ ಕ್ಯಾನ್ಸರ್ ಮೂರನೇ ಹಂತ ದಾಟಿ ನಾಲ್ಕನೇ ಹಂತಕ್ಕೆ ಕಾಲಿಟ್ಟು ಬಿಟ್ಟಿತ್ತು. ಅದೆಷ್ಟೋ ರೋಗಿಗಳನ್ನು ನೋಡಿದ್ದೆ. ಆದರೆ ಈ ರೋಗ ನನ್ನ ಅಮ್ಮನಿಗೆ ಬರುತ್ತದೆ ಎಂದು ಕನಸು ಮನಸ್ಸಿನಲ್ಲಿಯೂ ಆಲೋಚನೆ ಮಾಡಿರಲಿಲ್ಲ. ಅದೆಷ್ಟು ಕನಸಿತ್ತು ಅವಳಲ್ಲಿ ನಾನು ಡಾಕ್ಟರ್ ಆಗಲಿ ಎಂದು. ಅದೊಂದೇ ಕನಸು ಬಹುಶಃ ನಿಜವಾಗಿತ್ತು ಅವಳದು. ಅದೆಷ್ಟು ಸಂಭ್ರಮವಿತ್ತು ನಾನು ಡಾಕ್ಟರ್ ಆದಾಗ. ಎಲ್ಲವೂ ಅವಳ ಕೊಡುಗೆಯೇ. ಇಲ್ಲದೆ ಹೋಗಿದ್ದರೆ ನಾನು ಕುಡುಕರ ಪಟ್ಟಿ ಸೇರಿ ಹೋಗುತ್ತಿದ್ದೆ. ಚಿಕ್ಕ ವಯಸ್ಸಿನಲ್ಲಿಯೇ ಅಮ್ಮ ಅಂದರೆ. ಅವಳು ಕೇವಲ ಅಮ್ಮ ಆಗಿರಲಿಲ್ಲ ನನಗೆ. ಉತ್ತಮ ಗೆಳತಿಯಾಗಿದ್ದಳು. ಪ್ರತಿ ವಿಷಯವನ್ನು ಅವಳು ವಿಶ್ಲೇಷಿಸುವ ರೀತಿಯೇ ಬೇರೆ ಇತ್ತು. ಕಾಲೇಜ್ ಮೆಟ್ಟಿಲು ಹತ್ತಿದವನು ಒಮ್ಮೆ ರುಚಿ ನೋಡಲು ವಿಸ್ಕಿ ಕುಡಿದಿದ್ದೆ. ಕಡೆಗೆ ವಾರಕ್ಕೊಮ್ಮೆ ಅದೇ ಅಭ್ಯಾಸವಾಗಿ ಹೋಯಿತು ಅದು ನನಗೆ. ಪ್ರತಿಯೊಂದನ್ನು ಕಣ್ಣಂಚಿನಲ್ಲಿ ಗಮನಿಸುತ್ತಿದ್ದ ಅಮ್ಮ ಒಂದು ಮಾತು ಕೂಡ ಆಡಿರಲಿಲ್ಲ. ಒಮ್ಮೆ ಕುಡಿದು ಬಂದು ಊಟಕ್ಕೆ ಕುಳಿತಾಗ ಎಲ್ಲವನ್ನೂ ವಾಂತಿ ಮಾಡಿದ್ದೆ. ಓಡಿ ಬಂದು ತನ್ನ ಬೊಗಸೆ ಒಡ್ಡಿದ್ದು ಈಗಲೂ ಕಣ್ಣಿಗೆ ಕಟ್ಟಿದ ಹಾಗಿದೆ. ನಾಲ್ಕಾರು ದಿನ ರಜೆ ಇದ್ದಾಗ ಆಕೆ ಸ್ವಲ್ಪ ಹೊರಗಡೆಯ ಊರಿಗೆ ಹೋಗಿ ಸುತ್ತಾಡಿ ಬರೋಣ ಅಂದಾಗ. ಖುಷಿಯಾಗಿ ಹೊರಟಿದ್ದೆ. ಸೀದಾ ಆಕೆ ಕರೆದುಕೊಂಡು ಹೋಗಿದ್ದು ಮಂಗಳೂರಿಗೆ. ಮೊದಲ ದಿನ ಬೀಚ್ ಸುತ್ತಾಟ. ಅಲ್ಲಿನ ಸಮುದ್ರ ಎಲ್ಲವನ್ನೂ ಅಮ್ಮನ ಜೊತೆ ಕುಳಿತುಕೊಂಡು ನೋಡಿದ್ದೆ. ಆಟ ಆಡಿದ್ದೆ. ಇಬ್ಬರೂ ಸೇರಿ ಅವತ್ತು ಮರಳಿನಲ್ಲಿ ಹಠ ತೊಟ್ಟು ಈಶ್ವರಲಿಂಗವನ್ನು ಮಾಡಿ ನಿಟ್ಟುಸಿರು ಬಿಡುವ ಮುನ್ನವೇ ದೊಡ್ಡ ಅಲೆಯೊಂದು ಅದನ್ನು ಕೊಚ್ಚಿಕೊಂಡು ತನ್ನ ಕಡೆಗೆ ಎಳೆದುಕೊಂಡು ಹೋಗುತ್ತಿತ್ತು. ಜೀವನವೇ ಹಾಗೆ ಕಣೋ ಎಂದಿದ್ದಳು ಅಮ್ಮ. ಮರುದಿನ ಆಕೆ ಕರೆದುಕೊಂಡು ಹೋಗಿದ್ದು ಮಣಿಪಾಲ್ ಕಸ್ತೂರ್ಬಾ ಆಸ್ಪತ್ರೆಗೆ. ಮೊದಲೇ ಸಾಕಷ್ಟು ಬ್ರೆಡ್ಡನ್ನು ತೆಗೆದುಕೊಂಡು ಒಳಗೆ ಹೋಗಿದ್ದೆವು ನಾವು. ಅರ್ಥವೇ ಆಗಿರಲಿಲ್ಲ ನನಗೆ ಅವಳು ಅಲ್ಲಿಗೆ ಯಾಕೆ ನನ್ನ ಇಲ್ಲಿಗೆ ಕರೆತಂದಳು ಎಂದು. ಅಲ್ಲಿನ ವಾರ್ಡ್ನಲ್ಲಿ ಕುಡಿದು ಹಾಳಾದ ಲಿವರ್ ರೋಗಿಗಳು ಮಲಗಿದ್ದರು. ಹೊಟ್ಟೆ ಊದಿ ಹೋಗಿತ್ತು ಅವರದು ಕುಡಿದು. ಅದರಿಂದ ಬಂದ ಕ್ಯಾನ್ಸರ್ ಪೀಡಿತರಿಗೆ ಕೂಡ ನನ್ನಿಂದಲೇ ಬ್ರೆಡ್ ಪ್ಯಾಕನ್ನು ಕೊಡಿಸಿದಳು. ಭೂಲೋಕದಲ್ಲಿರುವ ನರಕವನ್ನು ಆಗಲೇ ನಾನು ನೋಡಿದ್ದು.
ಅಲ್ಲಿ ಮಲಗಿದವರ ಮಕ್ಕಳನ್ನು, ಅವರ ಹೆಂಡಿರನ್ನು ಎಲ್ಲರೂ ಕೂಡ ನನ್ನಂತೆ ಮೊದಲು ರುಚಿ ನೋಡಲು ಹೋಗಿ ಅದರ ಗಾಳಕ್ಕೆ ಸಿಕ್ಕಿದವರೇ ಆಗಿದ್ದರು. ಅದೆಷ್ಟು ಬುದ್ಧಿವಂತಿಕೆಯಿಂದ ನನ್ನ ಕುಡಿತ ಬಿಡಿಸಿಬಿಟ್ಟಿದ್ದಳು ಆಕೆ. ಒಂದು ಮಾತನಾಡದೆ, ಒಮ್ಮೆಯೂ ಗದರಿಸದೆ ನನ್ನ ಕುಡಿತ, ಸಿಗರೇಟ್ ಚಟವನ್ನು ಬಿಡಿಸಿ ಹಾಕಿದ್ದಳು. ಅಷ್ಟರ ಮೇಲೆಯೂ ಆಕೆ ಅದರ ಸುದ್ದಿ ಎತ್ತಿರಲಿಲ್ಲ. ಕನಸಿತ್ತು ನನಗೂ ಅಮ್ಮನ ಹಾಗೆ. ಇಬ್ಬರ ಕನಸು ಕೂಡ ಒಂದೇ ತರಹ. ನನ್ನ ಮದುವೆ, ಮಕ್ಕಳನ್ನು ನೋಡಲು ಆಸೆ ಪಟ್ಟಿದ್ದಳು. ಆದರೆ ಅಷ್ಟರ ಒಳಗೆ ದೇವರು ನಮ್ಮ ಮೇಲೆ ಮುನಿಸಿಕೊಂಡಿದ್ದ. ಕಾಯಿಲೆ ಅವಳನ್ನು ಕುಗ್ಗಿಸಲಿಲ್ಲ. ಆದರೆ ನನ್ನ ಕುಗ್ಗಿಸಿಬಿಟ್ಟಿತ್ತು ಅದು. ಅಮ್ಮನ ಈ ಪಾತು ಡಾಕ್ಟರ್ ಪಾರ್ಥಸಾರಥಿ ಆಗಿ ಬಹಳಷ್ಟು ಅವಳ ಎದುರಿಗೆ ಸಾಧಿಸಿ ತೋರಿಸಬೇಕು ಎಂದು ಇದ್ದೆ. ಆದರೆ ಅವಳ ಕಣ್ಣಲ್ಲಿ ನೀರು ಹಾಕಿಸಿದ್ದು ಮಾತ್ರ. ಅದರ ನೋವು ತಡೆಯಲಾರದ ನೋವು. ಪ್ರತಿ ನಿತ್ಯ ಹೊಟ್ಟೆಗೆ ಕೇವಲ ಒಂದೆರಡು ಚಮಚ ಹಣ್ಣಿನ ರಸ ಹೋಗುತ್ತಿತ್ತು. ಆದರೂ ಈ ಜೀವ ಮಾತ್ರ ಅದರಲ್ಲೇ ಜೀವಿಸುತ್ತಿತ್ತು. ನಿಧಾನಕ್ಕೆ ಪಾತು ಎಂದಳು ಅಮ್ಮ. ಸಣ್ಣಗೆ ಎಚ್ಚರ ಆಗತೊಡಗಿತು ಅವಳಿಗೆ. ನೋವು ಕಣೋ, ಯಾಕೋ ಈ ಜೀವ ಕೂಡ ಹೋಗುತ್ತಿಲ್ಲ ಎಂದಿದ್ದಳು. ಕಟ್ಟಿ ಹಿಡಿದಿದ್ದ ಕಣ್ಣೀರು ಉಕ್ಕಿ ಬರತೊಡಗಿತ್ತು ನನಗೆ. ಈ ರೋಗವೇ ಹಾಗೆ. ಪ್ರಜ್ಞೆ ಕೂಡ ತಪ್ಪಿಸದೆ ಅದು ಕೊಡುವ ನೋವು ಅತಿ ಭೀಕರ. ಪಾತು, ತಡೆಯೋಕೆ ಕಷ್ಟ ಆಗ್ತಾ ಇದೆ ನನಗೆ. ಬೆನ್ನು ಕೂಡ ಸುಲಿದು ಹೋಗಿದೆ ಕಣೋ. ತಕ್ಷಣ ಎದ್ದು ಹೋಗಿ ಅಮ್ಮನ ಮಗ್ಗಲು ಬದಲಾಯಿಸಿ ಬಂದೆ. ಮಲಗಿ ಮಲಗಿ ಬೆನ್ನಿನಲ್ಲಿ ಗಾಯ ಆಗಿತ್ತು. ಮೇಲಿರುವ ಚರ್ಮವೇ ಸುಲಿದು ಹೋಗಿತ್ತು. ವಾಟರ್ ಬೆಡ್ ಮೇಲೆ ಮಲಗಿಸಿದ ಮೇಲೆ ಕೂಡ ಅಮ್ಮನ ಬೆನ್ನಿನ ಗಾಯ ನಿಂತಿರಲಿಲ್ಲ. ಪ್ರತಿ ನಿತ್ಯ ಅದನ್ನು ಸ್ವಚ್ಛಗೊಳಿಸಿ, ಔಷಧ ಹಚ್ಚಿ ನಿಧಾನವಾಗಿ ಮಲಗಿಸುತ್ತಿದ್ದೆ. ಅಮ್ಮನ ಮುಂದಿನ ದಿನಗಳು ಅತಿ ಘೋರ ಎಂದು ತಿಳಿದಿತ್ತು. ಈ ಬೋನ್ ಕ್ಯಾನ್ಸರೇ ಹಾಗೆ. ಕೊನೆ ಕೊನೆಗೆ ಮೈನ ಎಲುಬುಗಳು ಬಿಸ್ಕೆಟ್ ನಂತೆ ಮೆದುವಾಗಿ ಕಂಡ ಕಂಡಲ್ಲಿ ಪುಡಿಯಾಗಿ ಹೋಗುತ್ತಾ ಇರುವುದು ಕೂಡ ಇದರ ಒಂದು ಲಕ್ಷಣ.
ಪುಡಿಯಾಗುತ್ತಾ ಹೋಗುತ್ತದೆ.
ನಾ ಚಿಕ್ಕವನು ಇದ್ದಾಗಲೇ ತೀರಿಕೊಂಡ ಅಪ್ಪನ ನೆನಪು ಕೂಡ ನನಗೆ ಬಾರದಂತೆ ಬೆಳೆಸಿದ್ದಳು ನನ್ನಮ್ಮ. ಹತ್ತಿರದ ಶಾಲೆಯಲ್ಲಿ ಟೀಚರ್ ನೌಕರಿ ಮಾಡುತ್ತಾ. ಹೆಮ್ಮೆ ಇತ್ತು ಅವಳ ಬಗ್ಗೆ. ಅದೆಷ್ಟು ಜನ ಮಕ್ಕಳಿಗೆ ಆಕೆ ಕನಸುಗಳನ್ನು ಕಟ್ಟಿಕೊಟ್ಟಿದ್ದಳು. ಯಾವಾಗಲೂ ಅವಳ ತುಟಿಯ ಮೇಲೆ ಮಾಸದ ನಗು. ಅದು ಪ್ರತಿಯೊಂದು ಮಕ್ಕಳಲ್ಲಿ ಜೀವಂತಿಕೆ ತುಂಬಿಸುತ್ತಾ ಇದ್ದಿದ್ದು ಖಾತ್ರಿ. ಪ್ರತಿ ಕ್ಷಣ ಅಮ್ಮನ ಮುಂದೆಯೇ ಇರುತ್ತಿದ್ದೆ. ಎಷ್ಟೋ ಬಾರಿ ದೇವರನ್ನು ಕೇಳಿಕೊಂಡೆ ಕೂಡ, ಅವಳು ಅನುಭವಿಸುವ ಅರ್ಧದಷ್ಟು ನೋವು ನನಗಾದರೂ ಕೊಡು ಎಂದು.
ಒಮ್ಮೆ ಅಮ್ಮನನ್ನು ದೇವರು ನೋಡಿದರೂ ಕೂಡ ಸಾಕಾಗಿತ್ತು. ಖಂಡಿತಾ ಆತನ ಕಣ್ಣಿನಲ್ಲಿ ಕೂಡ ನೀರು ಬರುತ್ತಿತ್ತು. ಆದರೆ ಆತನಿಗೆ ಪುರುಸೊತ್ತು ಎಲ್ಲಿದೆ? ಗುರುಗಳಿಗೆ ದೇವರಿಗೆ ಹೋಲಿಸುವ ಟೀಚರ್ ನನ್ನು, ಅಮ್ಮನನ್ನು ಕೂಡ ಸ್ವಲ್ಪವೂ ಕರುಣೆ ತೋರದೆ ಪ್ರತಿ ಕ್ಷಣ ಹಿಂಸಿಸಿ ಜೀವ ಹಿಂಡುತ್ತಿತ್ತು ರೋಗ. ಪಾತು, ಆಗೋಲ್ಲ ಕಣೋ ನನ್ನಿಂದ. ಅಮ್ಮನ ಸಣ್ಣ ಬಿಕ್ಕಳಿಕೆ ಕಣ್ಣೀರು ಅಮ್ಮನ ಕಣ್ಣಿನಿಂದ ತಾನಾಗಿಯೇ ಹರಿದು ಬರುತ್ತಿತ್ತು. ನೋವನ್ನು ತುಟಿ ಕಚ್ಚಿ ಸಹಿಸಿಕೊಳ್ಳುತ್ತಿದ್ದಳು. ಅಮ್ಮನ ತಲೆ ಸವರಿ ಸಾಂತ್ವನ ಹೇಳುವುದು ಬಿಟ್ಟರೆ ನನಗೂ ಯಾವ ದಾರಿ ಇರಲಿಲ್ಲ. ಎಲ್ಲಿ ಎಂದು ರೇಡಿಯೋಥೆರಪಿ ಕೊಡಿಸುವುದು, ಕೀಮೋ ಇಂಜೆಕ್ಷನ್ ಕೂಡ ವ್ಯರ್ಥ ಈ ಕಾಯಿಲೆಗೆ. ಆಕೆಯ ಕಣ್ಣೀರು ಒರೆಸುತ್ತಿರುವಾಗ ಒಂದು ಕ್ಷಣ ದೊಡ್ಡದಾಗಿ ಕೂಗಿಕೊಂಡಳು. ಆಗ ಅರಿವು ಆಗಿತ್ತು ಹುಬ್ಬು ಕೂಡ ಪುಡಿಯಾಗುತ್ತಾ ಇದೆಯೆಂದು. ಆಕೆ ನನ್ನ ಕೈ ಹಿಡಿದು ಇಷ್ಟು ದಿನದ ನರಳಾಟದ ನಂತರ ಕೇಳಿದ್ದು ಒಂದೇ ಯಾವುದಾದರೂ ಇಂಜೆಕ್ಷನ್ ಕೊಟ್ಟು ದಯವಿಟ್ಟು ನೋವಿನಿಂದ ಮುಕ್ತಿ ಕೊಡಿಸು ನನ್ನನ್ನು ಎಂದು. ಯಾಚನೆ ಇತ್ತು ಅವಳ ಕಣ್ಣಲ್ಲಿ. ಆಗ ಮಾತ್ರ ಗಟ್ಟಿಯಾಗಿ ಅತ್ತುಬಿಟ್ಟೆ ಅವಳ ಎದುರಲ್ಲೇ. ಹಿಂದಿನಿಂದ ಅಮ್ಮನ ಸ್ವರ ಮತ್ತೆ, ಬೇಡಿಕೊಳ್ಳುತ್ತೇನೆ ದಯವಿಟ್ಟು ನನ್ನ ಇದರಿಂದ ಮುಕ್ತಿ ಕೊಡಿಸೋ ಎಂದು ಕಷ್ಟಪಟ್ಟು ಹೇಳಿದ್ದಳು. ಯಾವಾಗಲೂ ಅಮ್ಮ ಜೊತೆಗಿರಲಿ ಎಂದು ಬಯಸಿದ ನನಗೆ ಇತ್ತೀಚೆಗೆ ಎಷ್ಟೋ ಸಲ ಆಕೆ ಜೀವ ಬಿಟ್ಟರೆ ಸಾಕು ದೇವರೇ ಎಂದು ಪ್ರಾರ್ಥನೆ ಮಾಡುತ್ತಿದ್ದೆ. ಜಗತ್ತಿನಲ್ಲಿ ಮೊದಲ ಮಗ ನಾನೇ ಇರಬೇಕು, ಅಮ್ಮನನ್ನು ಕರೆದುಕೊಂಡು ಹೋಗು ದೇವರೇ ಎಂದಿರುವುದು. ಯೋಚಿಸುತ್ತಾ ಕುಳಿತುಬಿಟ್ಟೆ. ಅಮ್ಮ ಪ್ರತಿಕ್ಷಣ ಬೇಡಿಕೊಳ್ಳುತ್ತಾ ಇದ್ದಿದ್ದು ಕೇಳುತ್ತಾ ಅದೆಷ್ಟು ಇರಬೇಡ ಆಕೆಗೆ ನೋವು. ಮಗನಾಗಿ ನಾನು ಎಲ್ಲವನ್ನೂ ಮಾಡಬಹುದಿತ್ತು. ಆದರೆ ಈ ನೋವನ್ನು ಮಾತ್ರ. ತೀರ್ಮಾನಕ್ಕೆ ಬಂದಿದ್ದೆ ನಾನು. ಯಾರು ಏನಾದರೂ ಕರೆಯಲಿ ನನ್ನ ತಾಯಿ ಕೊಂದವನು, ಮಾತೃಹತ್ಯೆ ಮಾಡಿದವನು ಎಂದು. ಮಾತೃಹತ್ಯೆ ದೋಷ ನೂರಾರು ಜನ್ಮದವರೆಗೆ ಎಂದು ಕೇಳಿದ್ದೆ. ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಹದಿನೆಂಟು ಬಂಗಾರದ ದೇವಸ್ಥಾನಗಳನ್ನು ಕಟ್ಟಿದರೂ ಕೂಡ ಹೋಗುವುದಿಲ್ಲವೆಂದು ಹೇಳಿದ್ದೆ. ಆದರೆ ಅವಳು ನನ್ನಲ್ಲಿ ಕೇಳಿಕೊಂಡಿದ್ದು ಒಂದೇ, ಅವಳ ಇಡೀ ಜೀವನದಲ್ಲಿ ನೋವಿನಿಂದ ಮುಕ್ತಿ ಕೊಡಿಸು ಎಂದು. ಕಣ್ಣಿನ ನೀರು ಒರೆಸಿಕೊಂಡು ಅಮ್ಮನ ಕಡೆ ನೋಡಿ ಬಾಗಿಲು ಮುಂದೆ ಮಾಡಿ ರಸ್ತೆಗೆ ಇಳಿದಿದ್ದೆ. ರಸ್ತೆಯ ಅತ್ತ ಇತ್ತ ಇರುವ ಮೆಡಿಕಲ್ ಸ್ಟೋರ್ ಕಡೆಗೆ ನಾ ಹೇಳುತ್ತಿದ್ದ ಎಲ್ಲಾ ತರಹದ ಇಂಜೆಕ್ಷನ್ ತೆಗೆದು ಇಡುತ್ತಿದ್ದ ಆತ. ಪ್ರಖ್ಯಾತ ಡಾಕ್ಟರ್ ಎಂದು ಎಲ್ಲರಿಗೂ ಗೊತ್ತಿತ್ತು.
ನನ್ನ ಬಗ್ಗೆ. ಆದರೆ ನಾ ಒಂದು ಕೊಲೆ ಮಾಡಲು ಹೋಗುತ್ತಾ ಇದ್ದೇನೆ ಎಂಬುದು ಯಾರಿಗೂ ತಿಳಿದಿರಲಿಲ್ಲ. ಅದರಲ್ಲೂ ಅಮ್ಮನ ಕೊಲೆ. ಮನೆ ಒಳಗೆ ಬಂದು ಅರ್ಧ ಗಂಟೆ ಆಲೋಚನೆ ಮಾಡುತ್ತಾ ಇದ್ದೆ. ಅಮ್ಮನ ನರಳಾಟ ನಿರಂತರ ಎಂಬಂತೆ ಇತ್ತು. ನೋವಿನಿಂದ ಮುಕ್ತಿ ಕೊಡಿಸು ಎಂದು ಪ್ರತಿ ಕ್ಷಣ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಯಾಚನೆ ಮಾಡುತ್ತಿದ್ದಳು. ಎಲ್ಲಿಯೂ ಕೂಡ ಆಗದ. ಮಾಡದ ಕೆಲಸವನ್ನು ನಾನು ಮಾಡಲಿಕ್ಕೆ ಹೊರಟಿದ್ದೆ. ಕೈ ನಡುಗುತ್ತಿತ್ತು ನನ್ನದು ಮೊದಲ ಬಾರಿಗೆ. ಅಮ್ಮನ ಕಣ್ಣಲ್ಲಿ ನೋಡುವ ಧೈರ್ಯ ಇರಲಿಲ್ಲ ನನಗೆ. ಕಣ್ಣೀರು ಒಂದು ಕಡೆ ಇಳಿದು ಹೋಗುತ್ತಿತ್ತು ನಾ ಮಾಡುವ ಹೇಸಿಗೆ ಕೆಲಸವನ್ನು ನೆನೆದು. ಅಮ್ಮನಿಗೂ ಗೊತ್ತಾಗಿರಬೇಕು ಅದು. ಕಣ್ಣು ಸನ್ನೆಯಿಂದಲೇ ಕರೆದಿದ್ದಳು ಬಳಿಗೆ. ನಾನೇ ಸ್ವತಃ ಹೇಳುತ್ತಿದ್ದೇನೆ ಕಣೋ ಇದು ಪುಣ್ಯದ ಕೆಲಸ. ಅಮ್ಮನ ನೋವು ಕಡಿಮೆ ಮಾಡಿದ ಪುಣ್ಯ ಬರುತ್ತೆ ಯಾವ ದೋಷ ಕೂಡ ಬರೋಲ್ಲ ಎಂದಿದ್ದಳು. ಅವಳ ನೋವು ಈ ಮಾತನ್ನು ಆಡಿಸಿದ್ದು ಎಂದು ಗೊತ್ತಾಗಿತ್ತು ನನಗೆ. ನಡುಗುವ ಕೈಯಿಂದಲೇ ನಿಧಾನಕ್ಕೆ ಅಮ್ಮನ ಕಾಲಿನ ನರಕ್ಕೆ ಏರಿಸಿದ್ದೆ ಕೆಲ ಇಂಜೆಕ್ಷನ್ ಮಿಶ್ರಣ ಮಾಡಿ. ನಡುಗುತ್ತಿದ್ದ ಕೈಯಲ್ಲಿ. ಅಮ್ಮನ ಕಣ್ಣಲ್ಲಿ ಒಂದು ತೃಪ್ತಿ ಇತ್ತು ಈಗ. ನೀ ಮಾಡಿದ್ದು ತಪ್ಪು ಅಲ್ಲವೆಂದು ಹೇಳುತ್ತಿತ್ತು ಅದು. ಅಮ್ಮನ ಕೈಯನ್ನು ಹಿಡಿದುಕೊಂಡು ಕುಳಿತಿದ್ದೆ. ಕೊನೆ ಕ್ಷಣದಲ್ಲಿ ಕೂಡ ಆಕೆ ನನ್ನ ಜೊತೆಗೆ ಇರಲಿ ಎಂದು. ನಿಧಾನಕ್ಕೆ ಕೈ ತಣ್ಣಗೆ ಆಗತೊಡಗಿತು. ಅಮ್ಮನ ಕಣ್ಣು ಮಾತ್ರ ನನ್ನ ದಿಟ್ಟಿಸಿ ನೋಡುತ್ತಿತ್ತು. ಬಿಟ್ಟು ಹೋಗುತ್ತಿದ್ದೇನೆ ಪಾತು ನಿನ್ನ ಎಂದು. ಪವಿತ್ರವಾದ ಕೆಲಸವನ್ನು ಜೀವ ಕಾಪಾಡುವ ವೃತ್ತಿಯನ್ನು ಅಮ್ಮನ ಕೋರಿಕೆ ಮೇರೆಗೆ ಅಡವು ಇಟ್ಟಿದ್ದೆ. ನಾ ಮಾಡಿದ ಕೆಲಸ ಹೇಯ ಕೃತ್ಯವನ್ನು ಸಮರ್ಥಿಸುವ ಮಾತೇ ಇರಲಿಲ್ಲ. ಪೊಲೀಸ್ ಸ್ಟೇಷನ್ ಕಡೆಗೆ ಹೆಜ್ಜೆ ಹಾಕಿದ್ದೆ. ಅಲ್ಲಿಗೆ ಹೋಗುವ ಮುಂಚೆ. ನನ್ನ ಚೆಂದದ ಅಮ್ಮನ ಕಣ್ಣು ಮುಚ್ಚಿ.